ಪೆಟ್ರೋಲ್-ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಬಿಜೆಪಿ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಪೆಟ್ರೋಲ್-ಡೀಸೆಲ್ ಬೆಲೆ ಶೀಘ್ರವಾಗಿ ಕಡಿಮೆ ಮಾಡಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ನಡೆಸುವುದಾಗಿ ಬಿಜೆಪಿ ಮುಖಂಡರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತಗೊಂಡಿದೆ, ಗ್ಯಾರಂಟಿ ಹೆಸರಲ್ಲಿ ರಾಜ್ಯ ಸರ್ಕಾರ ಜನರ ಹಣವನ್ನ ಲೂಟಿ ಮಾಡ್ತಾ ಇದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೊರಟಗೆರೆಯ ಎಸ್ಎಸ್ಆರ್ ವೃತ್ತದಲ್ಲಿ ಬಿಜೆಪಿ ತಾಲೂಕು ಮಾಜಿ ಅಧ್ಯಕ್ಷ ಪವನ್ ಕುಮಾರ್ ಹಾಗೂ ಮಂಡಲಾಧ್ಯಕ್ಷ ದರ್ಶನ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವರ ಅಣಕು ಭಾವಚಿತ್ರ ದಹನ ಮಾಡಿ ಬಿಜೆಪಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ತಾಲೂಕು ಮಂಡಲಾಧ್ಯಕ್ಷ ದರ್ಶನ್, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಸ್ವಾಮಿ ಹಾಗೂ ಕೆಲವು ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದರು. ಕೊರಟಗೆರೆಯ ಪಿಎಸ್ಐ ಚೇತನ್ ಕುಮಾರ್ ತಂಡ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯ ಪ್ರದೀಪ್ ಕುಮಾರ್, ಮುಖಂಡರಾದ ದಯಾನಂದ, ಆನಂದ್, ಗೋವಿಂದರೆಡ್ಡಿ, ಮಂಜುನಾಥ್ ಸೇರಿದಂತೆ ನೂರಾರು ಮಂದಿ ಕಾರ್ಯಕರ್ತರು ಹಾಜರಿದ್ದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಸರ್ಕಾರ ಅವರ ಒಂದು ಬಿಟ್ಟಿ ಭಾಗ್ಯಗಳ ಒಂದು ಅವರೇನು ಪ್ರಕಟಿಸಿರೋ ಬಿಟ್ಟಿ ಭಾಗ್ಯಗಳನ್ನ ಪೂರೈಸೋದಕ್ಕೋಸ್ಕರ ಜನಸಾಮಾನ್ಯ ಸಾಮಾನ್ಯರ ಮೇಲೆ ಬಹಳ ಎಲ್ಲ ರೀತಿಯಾಗಿ ಒತ್ತಡಗಳನ್ನ ಹಾಕಿ ಟ್ಯಾಕ್ಸ್ ಕಲೆಕ್ಷನ್ ಆಗಲಿ, ಪ್ರತಿಯೊಂದು ಪ್ರತಿಯೊಬ್ಬ ಸಾಮಾನ್ಯ ಸಾಮಾನ್ಯ ಜನರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಪ್ರತಿಯೊಂದು ಇದನ್ನು ದನ ದರ ಏರಿಕೆ ಆಗಿದೆ. ಈಗ ಈ ಪೆಟ್ರೋಲ್-ಡೀಸೆಲ್ ಒಂದು ಏರಿಕೆ ಆದರೆ ಬಸ್ ಚಾರ್ಜ್ ಜಾಸ್ತಿ ಆಗುತ್ತೆ, ತರಕಾರಿ ಜಾಸ್ತಿ ಆಗುತ್ತೆ, ಪ್ರತಿಯೊಂದು ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತೆ. ಎಲ್ಲ ರೈತರಿಗಾಗಲಿ, ಜನಸಾಮಾನ್ಯರಿಗಾಗಲಿ, ಬಡವ್ರಿಗಾಗಲಿ ಭಾಳ ತೊಂದರೆ ಆಗ್ತಾ ಇದೆ. ಹಾಗಾಗಿ ಇವ್ರಿಗೆ ಎಷ್ಟು ಎಚ್ಚರಗೊಳಿಸಿದ್ರು ಇವರು ಆಡಿದ್ದೇ ಆಟ, ಇವ್ರದ್ದು ಒಂಥರ ಏಕಮುಖ್ಯವಾಗಿ ತುಗ್ಲಕ್ ದರ್ಬಾರ್ ಆಗೋಗಿದೆ. ಹಾಗಾಗಿ ನಾವುಗಳಂತೂ ಇದನ್ನ ಇಷ್ಟಕ್ಕೆ ನಿಲ್ಸೋದಿಲ್ಲ. ಇವ್ರು ಏನಾದ್ರೂ ಒಂದು ಕ್ರಮ ತಗೊಳ್ದಿದ್ರೆ ನಾವುಗಳು ಹೋರಾಟ, ಉಗ್ರ ಹೋರಾಟ ಮಾಡೋದ್ರಲ್ಲಿ ನಾವ್ಯಾರು ಹಿಂದೆ ಬೀಳೋದಿಲ್ಲ. ಇದು ಇವ್ರಿಗೆ ಹೆಂಗೆ ಅಂದ್ರೆ ಅದೇನೋ ಎಮ್ ಎಮ್ ಎಲ್ ನೀರ್ ಸುರಿದಂಗೆ ಆಗ್ತಾ ಐತಿ. ಇವ್ರಿಗೆ ಏನ್ ಹೇಳಿದ್ರು, ಈ ಸರ್ಕಾರದವ್ರಿಗೆ ಏನ್ ಹೇಳಿದ್ರು ಅವ್ರು ಮಾಡಿದ್ದೇ ಅವ್ರ ಮಂಡಾಟ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಈ ತರ ಹೋರಾಟ ನಾವು ನಿಲ್ಸೋದಿಲ್ಲ. ಇವರು ಇದೇ ರೀತಿ ಮಾಡ್ಕೊಂತ ಹೋದ್ರೆ ಜನರ ಸಾಮಾನ್ಯರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಹಾಗಂತ ಸರ್ಕಾರನ ಎಚ್ಚರಿಸೋದಕ್ಕೋಸ್ಕರ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಮುಖಾಂತರ ನಾವು ಎಲ್ಲ ಮಾಧ್ಯಮದ ಮುಖ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರ ಕೊಡ್ತಾ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಎಲ್ಲ ಇಲ್ಲಿ ಸೇರ್ಕೊಂಡು ಎನ್ ಡಿ ಎ ವತಿಯಿಂದ ನಾವೇನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲೋದಿಲ್ಲ. ಇಡೀ ರಾಜ್ಯಾದ್ಯಂತ ಬಿಜೆಪಿ ಕರ್ನಾಟಕ ಮತ್ತೆ ಜಾತ್ಯತೀತ ಜನತಾದಳ ಜನತಾದಳದ ವತಿಯಿಂದ ರಾಜ್ಯಾದ್ಯಂತ ನಡೆಯುತ್ತೆ. ಏನು ಇವತ್ತು ಇವರು ಬೆಲೆ ಏರಿಕೆಗಳು, ಡೀಸೆಲ್ ಆಗಿರ್ಬೋದು ಅಥವಾ ದಿನ ಬಳಕೆ ವಸ್ತುಗಳಾಗಿರ್ಬೋದು, ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಇವರು ಒಂದು ಬಿಟ್ಟಿ ಭಾಗ್ಯಗಳ ಶೋಕಿಗೋಸ್ಕರ ಎಲ್ಲನಲ್ಲೇ ಬೆಲೆ ಏರಿಕೆ ಜಾಸ್ತಿ ಮಾಡೋದು, ಇದನ್ನ ಹಣನ ಕ್ರೋಢೀಕರಣ ಮಾಡೋದಕ್ಕೋಸ್ಕರ ಎಲ್ಲನಲ್ಲೇ ಹೆಂಗಂದ್ರಂಗೆನೇ ಮಾಡ್ತಾ ಇದ್ದಾರೆ. ಇನ್ನೊಂದೇನಂತ ಅಂತಂದ್ರೆ ರಾತ್ರಿ ಕುತ್ಕೊಂಡು ಡಿಸೈಡ್ ಮಾಡೋದು, ಇವ್ರಿವರೇ ಕುತ್ಕೊಂಡು ತುಘಲಕ್ ಸರ್ಕಾರದ ತರ ರಾತ್ರಿ ಡಿಸೈಡ್ ಮಾಡೋದು, ಬೆಳಗ್ಗೆ ಬೆಲೆ ಏರಿಕೆ ಮಾಡೋದು. ಒಬ್ಬ ತಜ್ಞರನ್ನ ಪರಿಗಣಿಸಲ್ಲ, ಒಂದು ತಜ್ಞರ ಹತ್ರ ಒಂದು ಇದು ಅಭಿಪ್ರಾಯ ಕೇಳ್ಕೊಂಡು ಮುಂದಕ್ಕೆ ಬೆಲೆ ಏರ್ಸೋಂಥದ್ದು ಆಗ್ಬೇಕು. ಇವ್ರು ಹಂಗ್ ಮಾಡ್ತಿಲ್ಲ, ರಾತ್ರಿ ಎಲ್ಲ ಕೂತ್ಕೊಂಡು ಯಾರ್ದೋ ಮನೇಲಿ ಚರ್ಚೆ ಮಾಡ್ತಾರೆ, ಬೆಳಗ್ಗೆ ಬೆಲೆ ಏರಿಕೆ ಮಾಡ್ತಾರೆ. ಏನು ಬಿಟ್ಟಿ ಭಾಗ್ಯಗಳಿಗೆ ಇವರು ಕೊಡ್ ಕೊಡ್ತಾ ಬರ್ತಾ ಇದ್ದಾರೆ, ಅದನ್ನ ಆ ರೀತಿ ಮಾಡೋ ಅಂಥದ್ದು ಎಲ್ಲೂ ಯಾವ ಸರ್ಕಾರ ಕೂಡ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿಲ್ಲ. ಈಗ ನರೇಂದ್ರ ಮೋದಿ ಅವ್ರಿಗೂ ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟು ಕೃಷಿ ಸೆಸ್ನ ಜಾಸ್ತಿ ಮಾಡಿ ಒಂದು ಕೃಷಿ ಸಮ್ಮಾನ್ ಯೋಜನೆ ತಂದ್ರು. ಇನ್ನೊಂದು ಸ್ವಚ್ಛ ಭಾರತ್ಗೆ ಅಂತ ಹೇಳ್ಬಿಟ್ಟು ಒಂದು ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟು ಸೆಸ್ನ ಜಾಸ್ತಿ ಮಾಡಿ ಒಂದು ರೈತರಿಗೆ ಅನುಕೂಲ ಆಗಂಗೆ ಮತ್ತೆ ಬಡವರಿಗೆ ದಲಿತರಿಗೆ ಅನುಕೂಲ ಆಗಂಗೆ ಮಾಡಿಕೊಟ್ರು. ಈ ತರ ಒಂದು ಯೋಜನೆಗಳನ್ನೇ ತರಬೇಕೇ ಹೊರತು ಎಲ್ಲೋ ಯಾರ್ದೋ ಮನೇಲಿ ಕುತ್ಕೊಂಡು ಸಡನ್ ಆಗಿ ಬೆಲೆ ಏರಿಕೆ ಮಾಡ್ಬಿಟ್ಟು ತಗೊಂಬಂದ್ಬಿಟ್ಟು ನೀವು ಬೆಳಗ್ಗೆ ಸಾರ್ವಜನಿಕರ ಮೇಲೆ ಹೊರೆ ಇರೋಂಥದ್ದಲ್ಲ. ನೋಡಿ, ಇದು ಈ ಮೂಲಕ ಸಿದ್ದರಾಮಯ್ಯನವ್ರಿಗೆ ಹಾಗೂ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಈ ಮೂಲಕ ಏನು ನಾವು ಆಗ್ರಹ ಮಾಡ್ತಾ ಇದೀವಿ ಅಂತಂದ್ರೆ, ದಯವಿಟ್ಟು ಹಿಂದೆ ಇವತ್ತು ಬೆಲೆನ ಕಡಿಮೆ ಮಾಡಿ ಎಲ್ಲಾ ಜನಸಾಮಾನ್ಯರಿಗೂ ದೀನರಿಗೆ ದಲಿತರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀವಿ. ಈ ಮಾಡ್ಲಿಲ್ಲ ಅಂತಂದ್ರೆ ಇವತ್ತೇನು ಹೋರಾಟ ಇದೆ, ಇದು ಹತ್ತು ಪಟ್ಟಲ್ಲ ನೂರು ಪಟ್ಟು ಜಾಸ್ತಿ ಉಗ್ರ ಹೋರಾಟ ಮಾಡ್ತೀವಿ ಎನ್ ಡಿ ಎ ವತಿಯಿಂದ. ಇದು ಎಚ್ಚರಿಕೆ ಕೊಡ್ತಾ ಇದೀವಿ ಕಾಂಗ್ರೆಸ್ ಸರ್ಕಾರಕ್ಕೆ. ದಯವಿಟ್ಟು ಇವತ್ತೇ ಪರಿಗಣಿಸಿ ನೀವು ಬೆಲೆ ಏರಿಕೆ ಇಳಿಸ್ಬೇಕು ಅಂತ ಕೇಳ್ಕೊಂತೀನಿ.
ಕರ್ನಾಟಕ ರಾಜ್ಯಾದ್ಯಂತ ಬಿಜೆಪಿ ಎಲ್ಲ ಜಿಲ್ಲಾ ಮತ್ತು ಮಂಡಲ ತಾಲೂಕು ಸ್ತರದಲ್ಲಿ ಏನು ಒಂದು ಕಾಂಗ್ರೆಸ್ ದುರ್ ದುರಾಡಳಿತದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ಎಲ್ಲ ಸ್ತರದಲ್ಲೂ ಬೆಲೆ ಏರಿಕೆ, ಎಲ್ಲ ಎಲ್ಲ ಸ್ತರದಲ್ಲೂ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ. ಎಲ್ಲ ಮಧ್ಯಮ ವರ್ಗದಲ್ಲದವ್ರಿಗಾಗಿರ್ಬೋದು, ಬಡತ ಬಡವರಿಗಾಗಿರ್ಬೋದು, ಈ ಸರ್ಕಾರ ಎಲ್ಲ ಥರದಲ್ಲೂ ಬೆಲೆ ಏರಿಕೆ ಮಾಡ್ತಾ ಇದೆ. ಅದು ಅದು ಹೆಚ್ಚಾಗಿ ಈಗ ತೈಲ ತೈಲ ತೈಲದ ಬೆಲೆ ಏರಿಕೆ, ಅದು ಬಡ ಬಡತನದಲ್ಲಿರೋಂಥ ಎಲ್ಲ ಜನಗಳಿಗೂ ಭಾರಿ ಭಾರಿ ಎಲ್ಲ ಥರದಲ್ಲೂ ಬೆಲೆ ಏರಿಕೆಯಿಂದ ಹೊಡೆತ ಬೀಳ್ತಾ ಇದೆ. ಅದಾಗಿರ್ಬೋದು, ಈ ರಾಜ್ಯ ಸರ್ಕಾರ, ಈ ಸಿದ್ದರಾಮ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಯಾವುದೇ ಎಲ್ಲ ಥರದಲ್ಲೂ ಹಿಂದೂ ವಿರೋಧಿ ಧೋರಣೆಗಳು ಹೆಚ್ಚ ಹೆಚ್ಚಾಗ್ತಾ ಇದೆ. ಏನು ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿದ್ದ ಹಣವನ್ನ ಇವರ ಒಂದು ಬಿಟ್ಟಿ ಭಾಗ್ಯದ ಇವ್ರ ತೆವಲಿಗೋಸ್ಕರ, ಆ ಒಂದು ಬಿಟ್ಟಿ ಭಾಗ್ಯಕ್ಕೋಸ್ಕರ ಹಣನ ಅದಕ್ಕೆ ವಿನಿಯೋಗ ಮಾಡ್ಕೊಂಡು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಅನ್ಯಾಯ ಮಾಡಿದ್ದಾರೆ. ಅದಾದ್ಮೇಲೆ ಆಂಧ್ರ ಸರ್ಕಾರದಲ್ಲಿ, ಆಂಧ್ರದಲ್ಲಿ ಚುನಾವಣೆಗೋಸ್ಕರ ನಮ್ಮ ಪರಿಶಿಷ್ಟ ಜಾತಿ ಪಂಗಡದ ಒಂದು ವಾಲ್ಮೀಕಿ ನಿಗಮದಲ್ಲಿರೋ ಅಂತ ಹಣವನ್ನು ದುರುಪಯೋಗ ಪಡಿಸ್ಕೊಂಡು ಅದರಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ. ಇದೇ ತರ ಎಲ್ಲಾ ಸ್ತರದಲ್ಲೂ ಮುದ್ರಣ ಮುದ್ರಣ ಶುಲ್ಕನ ಹೆಚ್ಚು ಮಾಡಿದ್ದಾರೆ. ಎಲ್ಲಾ ಸ್ತರದಲ್ಲೂ ಇವರು ಏನು ಒಂದು ಅನ್ಯಾಯವಾಗಿ ಅಕ್ರಮವಾಗಿ ಸರ್ಕಾರ ರಚನೆ ಮಾಡಿಸ್ಕೊಳಕ್ಕೋಸ್ಕರ ಬಡವರಿಗೆ ಮತದಾರರಿಗೆ ಏನು ಒಂದು ಆಶ್ವಾಸನೆ ಕೊಟ್ಟಿರೋ ಅಂತ ಒಂದು ಬಿಟ್ಟಿ ಭಾಗ್ಯಕ್ಕೋಸ್ಕರ ಜನರ ಒಂದು ಜೀವನದ ಜೊತೆ ಆಟ ಆಡ್ತಾ ಇದ್ದಾರೆ. ಅದಕ್ಕೋಸ್ಕರ ರಾಜ್ಯಾದ್ಯಂತ ಬಿಜೆಪಿ ಸರ್ಕಾರ ಬಿಜೆಪಿ ಬಿಜೆಪಿ ಪಕ್ಷದಿಂದ ರಾಜ್ಯಾದ್ಯಂತ ಎಲ್ಲಾ ಸ್ತರದಲ್ಲೂ ನಾವು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೀವಿ. ಈ ಬೆಲೆ ಏರಿಕೆನ ಇವರು ಕಡಿಮೆ ಮಾಡೋದ್ ಮಾಡೋ ತನಕ ಈ ಉಗ್ರ ಹೋರಾಟ ನಿಲ್ಲಲ್ಲ ಅಂತ ಈ ಮೂಲಕ ಹೇಳಿ ಎಚ್ಚರಿಸ್ತಾ ಇದ್ದೀವಿ.
ನಗರ.
ಸ್ನೇಹಿತರೆ, ಏನು ಈ ಒಂದು ಬೃಹತ್ ರಸ್ತೆ ತಡೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಸರ್ಕಾರದ ವಿರುದ್ಧ. ಏನು ಸರ್ಕಾರ ಬೆಲೆಯನ್ನು ಹೆಚ್ಚಳ ದಿನ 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 ಹೆಚ್ಚಳ ಮಾಡ್ತಿದೆ. ಸಾರ್ವಜನಿಕ ಜನರು ಏನ್ ಜೀವನ ಮಾಡಲು ತುಂಬಾ ಪರಿಸ್ಥಿತಿ ಹದಗೆಟ್ಟಿದೆ. ಈ ಕಾರಣದಿಂದ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತೀವಿ. ಏನು ಇವು ಬೆಲೆ ಏರಿಕೆ ಕಮ್ಮಿ ಮಾಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಎಲ್ಲ ತಾಲೂಕಾದ್ಯಂತ, ರಾಜ್ಯಾದ್ಯಂತ ಈ ಒಂದು ಪ್ರತಿಭಟನೆಯನ್ನು ಇನ್ನ ಹೆಚ್ಚು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ಈ ಒಂದು ಪ್ರತಿಭಟನೆನ ನಿಲ್ಸೋಲ್ಲ ಅಂತ ಎಂದು ಈ ಒಂದು ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋ ಮುಖಾಂತರ ಅಂತ ಇದೊಂದು ಮಾಹಿತಿಯನ್ನು ಕಳಿಸ್ತಾ ಇದೀವಿ. ಈ ಬಿಟ್ಟಿ ಬಗ್ಗೆ ಏನಾಯ್ತು, ಅವರ ಒಂದು ಸ್ವಾರ್ಥಕ್ಕೋಸ್ಕರ ಬಿಟ್ಟಿ ಭಾಗ್ಯವನ್ನು ಕೊಟ್ಟು ಜನರ ಒಂದು ದಾರಿ ತಪ್ಪಿಸೋ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ನಮ್ಮ ಪದಾಧಿಕಾರಿಗಳು ಎಲ್ಲ ಜೊತೆ ಸೇರಿ ಒಂದು ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಇನ್ನ ಮುಂದಿನ ದಿನದಲ್ಲಿ ಇನ್ನ ಹೆಚ್ಚು ಮಾಡ್ತೀವಿ ಅಂತ ಈ ಒಂದು ಮುಖಾಂತರ ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀವಿ.